ಆತ್ಮೀಯ ನಾಲ್ಕು ಸಾರಿಗೆ ನಿಗಮದ ನೌಕರ ಬಂಧುಗಳೇ, ನಮಸ್ಕಾರ. ಬಂಧುಗಳೇ, ಎಪಿಸೋಡ್ ಐದು ಏನು ಸಾರಿಗೆ ನೌಕರರ ಇಂದಿನ ದುಸ್ಥಿತಿಗೆ ಕಾರಣ ನೋಡಿ. ಇವತ್ತು ತಿಳಿಸಿಕೊಟ್ಟಿರುವಂಥದ್ದು ಭಾಳ ಅನ್ಯಾಯವಾಗಿರುವಂಥದ್ದು ನಮ್ಮ ನೌಕರರಿಗೆ, ಅದು ನಿವೃತ್ತಿ ನೌಕರ ವಿಚಾರದಲ್ಲಿ. ಈ ಸತ್ಯಾಸತ್ಯತೆಯನ್ನು ತಮಗೆ ತಿಳಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇನೆ. ಇದು ಎಲ್ಲ ನೌಕರಿಗೆ ತಲುಪುವವರೆಗೂ ಶೇರ್ ಮಾಡುವುದು ಬಿಡುವುದು ನಿಮಗೆ ಬಿಟ್ಟಿರುವಂಥ ವಿಚಾರ. ಯಾಕೆ ಅಂತಂದರೆ ಇವತ್ತು ನಾವೇನು ಕರಾಳ ಸತ್ಯಗಳನ್ನ ಹೇಳಕ್ಕೆ ಶುರು ಮಾಡಿದ್ದೀನಿ. ಇವತ್ತು ಅವರ ಮುಖಂಡರುಗಳು ಹಲವಾರು ರೀತಿ ಮೇ ಹಲವಾರು ರೀತಿಲಿ ನನ್ನ ಮೇಲೆ ಇಲ್ಲ ಸಲ್ಲದ ಆರೋಪಗಳು ಮಾಡ್ತಾರೆ. ಖಂಡಿತ ನನಗೇನು ತೊಂದರೆ ಇಲ್ಲ, ಮಾಡಲಿ. ಯಾಕೆಂದರೆ ನಾನು ನಾನು ಆ ರೀತಿ ಯಾವುದೇ ರೀತಿ ಆದ್ರೂ ಅವ್ರು ಹೇಳಿದ್ರು ಹೇಳಿದ್ರು ನಾನು ಅದನ್ನು ಮಾಡಿದರೆ ನನಗೆ ಅನ್ವಯಿಸ್ತದೆ, ಇಲ್ಲಾಂದರೆ ಯಾಕೆ ನನಗೆ ಅನ್ವಯಿಸ್ತದೆ? ಅದರಿಂದ ನಾನು ಇವತ್ತು ತಿಳಿಸ್ತಾ ಇರುವಂಥ ವಿಚಾರ ಭಾಳ ಮೋಸ ಆಗಿದೆ. ಏನಪ್ಪ ಅದು ಅಂತಂದರೆ, ಏನು ಎರಡು ಸಾವಿರದ ಹದಿನಾಲ್ಕರಲ್ಲಿ ಪೆನ್ಷನ್ ವಿಚಾರದಲ್ಲಿ, ಹೈಯರ್ ಪೆನ್ಷನ್ ವಿಚಾರದಲ್ಲಿ ಒಂದು ಸುತ್ತೋಲೆ ಬರುತ್ತೆ. ಕೇಂದ್ರ ಸರ್ಕಾರದ ಆದೇಶದ ಪರವಾಗಿ ಪಿ ಎಫ್ ಕಮಿಷನರಿಂದ ಒಂದು ಸುತ್ತೋಲೆ ಬರುತ್ತೆ ಹೈಯರ್ ಪೆನ್ಷನ್ಗೆ. ಏನಪ್ಪ ಅಂದರೆ, ನೌಕರರ ಒಪ್ಪಿಗೆ ಪಡೆದು ಏಯ್ಟ್ ಪಾಯಿಂಟ್ ತ್ರೀ ತ್ರೀ ನಮ್ಮ ಪಿ ಎಫ್ಗೆ ಹಣ ಕಳಿಸಿದ್ರೆ ಉತ್ತಮ ಪೆನ್ಷನ್ ಕೊಡ್ತೀವಿ ಅನ್ನುವಂಥ ವಿಚಾರ. ಇದನ್ನು ಏನು ಮಾನ್ಯ ಎ I T C ಸಂಘಟನೆ ಅನಂತ್ ಸುಬ್ರಾವ್ ಅವರು ಯಾಕೆ ತಡೆ ಹಿಡಿದ್ರು ಅನ್ನೋದು ಅವ್ರಿಗೆ ಗೊತ್ತಿರಬೇಕು. ಅದು ಇವತ್ತು ಒಂದೂವರೆ ಸಾವಿರ ರೂಪಾಯಿ ಪೆನ್ಷನ್ನು, ಎರಡೂವರೆ ಸಾವಿರ ರೂಪಾಯಿ ಪೆನ್ಷನ್ ತಗೊಂಡು ನಿವೃತ್ತಿ ನೌಕರರು ಜೀವನ ಮಾಡೋಕ್ಕಾಗ್ದಲೇ ವ್ಯಥೆ ಪಡ್ತಾ ಇದ್ದಾರೆ. ಇವತ್ತು ಸಾರಿಗೆ ಸಂಸ್ಥೆ ದುಡಿದು ಸಾಕಾಗಿ ನಿವೃತ್ತಿ ಜೀವನನ ಸೊಗಸಾಗಿ ಸಾಗಿಸ್ಬೇಕಾಗಿದೆ. ಬೇರೆ ಇಲಾಖೆಗಳಲ್ಲೆಲ್ಲ ಮಾಡ್ತಾ ಇದ್ದಾರೆ, ಆದರೆ ನಮ್ಮ ಸಂಸ್ಥೆಯಲ್ಲಿ ತುಂಬ ಕಷ್ಟಕರ ಜೀವನ ಮಾಡಬೇಕಾಗಿದೆ. ಅಂಥವ್ರು ಒಂದು ಆಸ್ಪತ್ರೆಗೆ ಹೋದರೆ ಡಾಕ್ಟ್ರ್ ಫೀಸ್ ಇರ್ಬೋದು, ಮತ್ತು ಔಷಧಿಗಳಿರ್ಬೋದು, ಹಣ್ಣು ಒಂದು ಅರ್ಧ ಕೆ ಜಿ ಹಣ್ಣು ತಗೊಂಡ್ರೆ ಈ ಪೆನ್ಷನ್ ಹಣ ಮುಗ್ದೋಯ್ತದೆ. ಆದರೆ ಆ ಸ್ಕೀಮ್ ಏನಾದರೂ ಜಾರಿ ಆಗಿದ್ದಿದ್ರೆ ಕನಿಷ್ಠ ಅಂದ್ರೂ ಇಪ್ಪತ್ತೈದು ಸಾವಿರ ಮೂವತ್ತು ಸಾವಿರ ರೂಪಾಯಿ ಪೆನ್ಷನ್ ಬರೋದು ಸಾರಿಗೆ ನೌಕರಿಗೆ. ಇವತ್ತು ಏನು ಹನ್ನೊಂದು ಸಾವಿರ ಚಿಲ್ಲರೆ ನೌಕರರು ಏನು ನಿವೃತ್ತಿ ಆಗಿದ್ದಾರೆ, ಆ ನೌಕರಿಗೆ ಉತ್ತಮವಾದಂಥ ಪೆನ್ಷನ್ ಸಿಗೋದು. ಯಾಕೆ ಸ್ವಾಮಿ ಅನಂತ್ ಸುಬ್ರಾವ್ ಅವರೇ, ನಿಮಗೆ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಇವತ್ತೇನು ನಿವೃತ್ತಿ ಆಗಿದ್ದಾರೆ ನೌಕರುಗಳು, ಅವರು ನಿಮಗೆ ಮತ ಹಾಕಿ ನಿಮ್ಗೆ ಮಾನ್ಯತೆ ಪಡಿಸೋಕ್ಕೆ ಚುನಾವಣೆಯಲ್ಲಿ ಮತ ಹಾಕಿ ಗೆಲ್ಸಿರ್ಲಿಲ್ವ ನಿಮಗೆ?
ನೀವು ಅವ್ರಿಗೆ ಇವತ್ತು ಮೋಸ ಮಾಡಿರುವಂಥ ರೀತಿಲಿ ಎದ್ದು ಕಾಣ್ತಾ ಇದೆ. ಯಾಕೆ ನೀವು ಅವತ್ತು ಆ ಏನು ಸುತ್ತೋಲೆ ಇತ್ತು, ಆ ಸುತ್ತೋಲೆನ ನೌಕರರ ಅಭಿಪ್ರಾಯ ಪಡೆದು ನಿಮ್ಮ ಲೆಟ್ರೇಡಲ್ಲಿ ನೀವು ಕಮಿಷನರ್ಗೆ ಕಳಿಸ್ಕೊಟ್ಟಿದ್ರೆ ನಮ್ಗೆ ಒಳ್ಳೆ ಪೆನ್ಷನ್ ಬರ್ತಿರ್ಲಿಲ್ವ ನಮ್ಮ ನೌಕರಿಗೆ? ನೀವು ಯಾಕೆ ಮುಚ್ಚಾಕಿದ್ರಿ? ನೀವು ಯಾಕೆ ಮುಚ್ಚಾಕಿದ್ರಿ ಅಂದರೆ, ಏನಿವತ್ತು ಪಿ ಎಫ್ ಟ್ರಸ್ಟಿಗಳಿದ್ದಾರೆ ನೋಡಿ, ಯೂನಿಯನ್ನಿಂದ ಐದು ಜನ ಟ್ರಸ್ಟಿಗಳಿರ್ತಾರೆ, ಸಂಸ್ಥೆ ಕಡೆಯಿಂದ ಆರು ಜನ ಇರ್ತಾರೆ, ಒಟ್ಟು ಹನ್ನೊಂದು ಜನ ಟ್ರಸ್ಟಿಗಳಿರ್ತಾರೆ. ಇವರ ಒಳ ಒಪ್ಪಂದಗಳು, ಟ್ರಸ್ಟಿಗಳು ಏನಕ್ಕಿರೋದು? ಅವ್ರಿಗೆ ಪ್ರತಿ ದಿನ ಓವಡಿಗಳು ಏನಕ್ಕೆ ಕೊಡೋದು? ಪಿ ಎಫ್ ಹಣನ ಸುಗಮವಾಗಿ ಇಟ್ಕೊಳ್ಳಿಕ್ಕೆ, ಕಾಪಾಡಲಿಕ್ಕೆ, ನೌಕರಿಗೆ ತಲುಪಿಸ್ಲಿಕ್ಕೆ. ಆದರೆ ಇವರು ಒಳ ಒಪ್ಪಂದಗಳು ಮಾಡಿಕೊಂಡು, ರಾಜಕೀಯ ಒಳ ಒಪ್ಪಂದಗಳು ಮಾಡಿಕೊಂಡು, ಸಂಸ್ಥೆ ಜೊತೆ ಒಳ ಒಪ್ಪಂದಗಳು ಮಾಡಿಕೊಂಡು ಅವತ್ತು ಅಲ್ಲಿ ಕಳಿಸ್ದಲೇ ನೇರವಾಗಿ ಹಣನ ಟ್ರಸ್ಟಿಗೆ ಕಳಿಸ್ಕೊತಾರೆ. ಯಾಕೆ ಟ್ರಸ್ಟಿಗೆ ಕಳಿಸ್ತಾರೆ ಅಂತಂದರೆ, ಟ್ರಸ್ಟ್ನಲ್ಲಿ ಹಣ ಇದ್ದರೆ ಬೇರೆ ಬೇರೆ ನಿಗಮಗಳು, ಬೇರೆ ಬೇರೆ ಸಂಸ್ಥೆಗಳಿಗೆ ಸಾಲ ಯಾರು ಕೇಳ್ತಾರೆ ಅವ್ರಿಗೆ ಹಣ ಕೊಡ್ಬೋದು. ಹಣ ಕೊಟ್ಟರೆ ಏನಪ್ಪ ಲಾಭ ಅಂತ ನೀವು ಅನ್ಕೋಬೋದು. ಹಣ ಕೊಟ್ಟರೆ ಅಲ್ಲಿ ಬರುವಂಥ ಏನು ಬಡ್ಡಿಗಳಿದೆ, ಆ ಬಡ್ಡಿನಲ್ಲಿ ಕಮಿಷನ್. ಹಾಂ, ನಿಮ್ಮ ಹನ್ನೊಂದು ಜನ ವಿಚಾರಕ್ಕೆ ಇವತ್ತು ಸಾವಿರಾರು ಜನ ನೌಕರಿಗೆ ಅನ್ಯಾಯ ಮಾಡಿದ್ರಲ್ಲ ಮೊನ್ನೆ ಅನಂತ ಸುಬ್ರಾವ್ ಅವರೇ, ನಾನು ಹೇಳ್ತಾ ಇದ್ದೀನಿ, ನೀವಂತಲ್ಲ ಯಾರೇ ಆಗಲಿ, ಇವತ್ತು ಹಲವಾರು ಸಾರಿಗೆ ಸಚಿವರುಗಳಿರ್ಬೋದು, ಕೆಲವೊಂದು ಅಧಿಕಾರಿಗಳಿರ್ಬೋದು, ನೌಕರಿಗೆ ಮೋಸ ಮಾಡಿದವ್ರು ಯಾರೂ ಉದ್ಧಾರ ಆಗಿಲ್ಲ. ನೌಕರ ಶಾಪ ತಡ್ತಾ ಬಿಡಲ್ಲ. ಹೇಳಿ, ನಿಮ್ಮ ಆತ್ಮಸಾಕ್ಷಿಯಾಗಿ ಹೇಳಿ, ಅವತ್ತು ಎರಡು ಸಾವಿರದ ಹದಿನಾಲ್ಕಲ್ಲಿ ನೀವು ಸರ್ಕ್ಯುಲರ್ನ ಯಾಕೆ ನೀವು ಬದಿಗೊತ್ತ್ರಿ? ದಯಮಾಡಿ ಇದು ಸರಿಯಲ್ಲ ಅನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ. ಇಂಥ ಮೋಸ ಮಾಡಿರೋದು ಸರಿಯಲ್ಲ. ಇದು ಒಂದಲ್ಲ ಎರಡಲ್ಲ, ಹಲವಾರು ಮೋಸಗಳು ಮಾಡಿದ್ದೀರಿ. ನೌಕರ ಶಾಪ ತಡ್ತಾ ಬಿಡಲ್ಲ. ಜೊತೆಗೆ ಈ ವಿಚಾರದಲ್ಲಿ ನಾನು ಸತ್ಯ ಸತ್ಯತೆ ತಿಳಿಬೇಕು ಅಂತ ಅಂತಂದರೆ ನೀವು ಹತ್ತು ರೂಪಾಯಿ ಪೋಸ್ಟ್ ಕಾರ್ಡ್ ಹಾಕಿ ಮಾಹಿತಿ ಹಕ್ಕಿನಲ್ಲಿ ನೀವು ಮಾಹಿತಿ ಪಡಿಬೋದು ಬಂಧುಗಳೇ. ಜೊತೆಗೆ ನಿನ್ನೆ ನಿಗಮ ಟಿ ವಿನಲ್ಲಿ ಮಾನ್ಯ ಅನಂತ ಸುಬ್ರಾವ್ ಅವರು ಚುನಾವಣೆ ವಿಚಾರದಲ್ಲಿ ಪ್ರಚ ಮಾತಾಡ್ತಾರೆ. ನಾನು ಎರಡು ಮೂರು ದಿನ ಹಿಂದೆ ಹೇಳಿದಾಗ, ಲಾಸ್ಟ್ ವೀಕ್ ಹೇಳಿದಾಗ ಕೆಲವು ಅವ್ರ ಮುಖಂಡರುಗಳು ನಮ್ಮ ಮೇಲೆ ಮುಗಿಬಿದ್ರು, ನಿಮ್ಮ ಹತ್ರ ಯಾವ್ದು ಆದೇಶ ಕಾಪಿ ಇದೆಯಾ, ಸುಪ್ರೀಂ ಕೋರ್ಟ್ ಆದೇಶ ಕಾಪಿ ಇದೆಯಾ, ಹಾಗೆ ಹೀಗೆ ಅಂತೇಳಿ. ನೋಡಿ, ಈಗ ಅವ್ರ ಬಾಯಿಲೆ ಬಂತು, ಹೇಗೆ ಬಂತು? ಇಷ್ಟು ದಿನ ಯಾಕೆ ಮುಚ್ಚಿದ್ರು ಅದನ್ನು? ಇವ್ರು ಹೇಳ್ತಾರೆ ಮೂವತ್ತ್ಮೂರು ಪರ್ಸೆಂಟು ಮೂರು ಯೂನಿಯನ್ಗಳಿಗೆ ಮಾನ್ಯತೆ ಕೊಡುವಲಿಕ್ಕೆ ಎಷ್ಟು ಸಾಧ್ಯ, ಒಬ್ರು ಕಾಲು ಎಳಿತಾರೆ, ಒಬ್ರು ಕೈ ಎಳಿತಾರೆ, ಒಬ್ರು ತಲೆ ಎಳಿತಾರೆ ಅಂತ ಹೇಳ್ತಾರಲ್ಲ. ಅಲ್ಲ, ನೌಕರು ಡಿಸೈಡ್ ಮಾಡೋದು ಮೂರು ಯೂನಿಯನ್ ಬರ್ತಾವ, ಒಂದು ಯೂನಿಯನ್ ಬರುತ್ತಾ, ಎರಡು ಯೂನಿಯನ್ ಬರುತ್ತಾ ಅಂತೇಳಿ. ನೀವು ನೀವೇ ಯಾಕೆ ಡಿಸೈಡ್ ಮಾಡ್ತೀರಿ?
ನೀವು ಆ ರೀತಿ ಆಗೋದಾದರೆ ಸುಪ್ರೀಂ ಕೋರ್ಟಲ್ಲಿ ಅದೇ ಇದರಲ್ಲಿ ಇನ್ನೊಂದು ವಿಚಾರ ಹೇಳಿದರು. ಏನಂದರೆ ಮೂವತ್ತ್ಮೂರು ಪರ್ಸೆಂಟ್ ನೀವು ಒಪ್ಪಿಲ್ಲ ಅಂತಂದರೆ ಮತ್ತೆ ನೀವು ನಮ್ಮ ಹತ್ರ ಬರ್ಬೋದು ಅಂತೇಳಿ. ನೀವು ಯಾಕೆ ಹೋಗಲಿಲ್ಲ? ಹೋಗ್ಬೇಕಾಗಿತ್ತು. ಐವತ್ತೊಂದು ಪರ್ಸೆಂಟ್ ಐವತ್ತೆರಡು ಪರ್ಸೆಂಟ್ ಯಾರು ಬರ್ತಾರೆ ಅವ್ರಿಗೆ ಕೊಡಿ ಅಂತ ಕೇಳ್ಬೋದಾಗಿತ್ತು. ಬೇಡಪ್ಪ, ಈಗ ಒಂದು ಲಕ್ಷ ಜನ ಇದ್ದಾರಪ್ಪ ಉದಾಹರಣೆಗೆ, ಮೂವತ್ತ್ಮೂರು ಪರ್ಸೆಂಟ್ ಮೂವತ್ತ್ಮೂರು ಪರ್ಸೆಂಟು ಸಮವಾಗಿ ಹಂಚ್ಕೊಳಕ್ಕಾಗುತ್ತಾ? ತೊಂಬತ್ತೊಂಬತ್ತು ಸಾವಿರ ನೌಕರು ಮೂರು ಸಂಘಟನೆಗೆ ಹಂಚ್ತಾರಾ, ಓಟ್ ಹಾಕ್ತಾರಾ? ಇವತ್ತು ಒಂದೇ ಬರ್ಬೋದು, ಇಲ್ಲ ಎರಡು ಬರ್ಬೋದು, ಮೂರು ಬರೋಕ್ಕೆ ಸಾಧ್ಯ ಇಲ್ಲ. ನೀವು ಜನರಿಗೆ ಒಂದು ರೀತಿಲಿ ಏನು ಡಿಸ್ಟರ್ಬೆನ್ಸ್ ಆಗೋ ರೀತಿ ಮಾತಾಡ್ತಾ ಇದ್ದೀರಾ, ಅಂದರೆ ಗೊಂದಲ ಆಗೋ ರೀತಿ ಮಾತಾಡ್ತಾ ಇದ್ದೀರಾ. ಇದು ಸರಿಯಲ್ಲ. ನಾನು ಹೇಳ್ತಾ ಇದ್ದೀನಿ, ಹಲವಾರು ಸತ್ಯಾಸತ್ಯತೆಗಳನ್ನ ತಿಳಿಸ್ತಾ ಇದ್ದೀನಿ. ನೌಕರರೇ, ಈ ವಿಚಾರನ ಹಲವಾರು ವಿಚಾರನ ಹೇಳ್ತಾ ಇರೋದ್ರಿಂದ ಹಲವಾರು ಮುಖಂಡರುಗಳು ನನ್ನ ಮೇಲೆ ಮುಗಿಬಿದ್ದಿದ್ರೆ ತೊಂದರೆ ಇಲ್ಲ. ಅದರಿಂದ ಈ ವಿಡಿಯೋನ ಎಲ್ಲ ಸಾರಿಗೆ ನೌಕರಿಗೆ ತಲುಪೋರ್ಗೆ ಶೇರ್ ಮಾಡಿ. ಮತ್ತೆ ಮುಂದಿನ ಆರನೇ ಎಪಿಸೋಡಲ್ಲಿ ಇನ್ನೂ ಹಲವಾರು ವಿಚಾರಗಳಿವೆ, ತರ್ತೇನೆ. ನಮಸ್ಕಾರ ಬಂಧುಗಳೇ.